ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಪ್ರತಿ ವರ್ಷ ಏನು ನಡ್ಕೊಂಬರ್ತಾ ಇದ್ದೋ ಅದೇ ರೀತಿಯಲ್ಲಿ ಒಂದು ಐದು ಪೂಜೆ ಕಾರ್ಯಕ್ರಮವನ್ನು ಎಲ್ಲ ನಗರಸಭೆ ಸಿಬ್ಬಂದಿಗಳು, ನಮ್ಮ ಎಲ್ಲ ಪೌರ ಕಾರ್ಮಿಕರು, ಆಟೋ ಡ್ರೈವರ್ಸ್ ಮತ್ತು ಎಲ್ಲ ನಮ್ಮ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಗರಸಭಾ ಸದಸ್ಯರುಗಳು ಎಲ್ಲ ಸೇರಿ ಒಟ್ಟಾರೆ ಇವತ್ತು ಪೂಜೆ ಅದ್ಧೂರಿಯಾಗಿ ಪೂಜೆ ಆಗಿದೆ. ಇವತ್ತು ಅದೇ ರೀತಿಯಲ್ಲಿ ನಮ್ಮ ನಗರಕ್ಕೆ ಒಂದು ಸ್ವಚ್ಛತೆಗೆ ಇನ್ನೂ ಒಂದು ಹನ್ನೊಂದು ವೆಹಿಕಲ್ಸು ಹೊಸದಾಗಿ ಬಂದಿದೆ. ಇವತ್ತು ಅದಕ್ಕೂ ಪೂಜೆ ಆಗಿದೆ. ನಾಳೆಯಿಂದ ಅದು ನಗರದ ಪ್ರತಿ ವಾರ್ಡ್ಗಳಿಗೆ ಒಂದು ಸೇವೆಗೆ ಪ್ರಾರಂಭವಾಗಲಿದೆ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ನಮ್ಮ ಎಲ್ಲ ಅವರು ವಾಹನಗಳ ಹತ್ರ ಡ್ರೈವರ್ಸು ಮತ್ತು ನಮ್ಮ ಲೋಡರ್ಸು ಮತ್ತು ಎಲ್ಲ ಮೇಸ್ತ್ರಿಗಳು, ಹೆಲ್ತ್ ಇನ್ಸ್ಪೆಕ್ಟರ್ಸು, ಇಂಜಿನಿಯರ್ಸು ಎಲ್ಲ ಸೇರಿ ಪೂಜೆ ಆಗಿದೆ.
ಎಷ್ಟು ಜನ ನಿಮ್ಮ ಪೋ ನಿಮ್ಮಲ್ಲಿ ಪೌರ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ? ಈ ಒಂದು ಸಂದರ್ಭದಲ್ಲಿ ಏನು ಹೇಳ್ತೀರಿ ಅವ್ರಿಗೆ?
ಇವತ್ತು ಏನಂದರೆ ವರ್ಷವಿಡೀ ನಗರನ ಸ್ವಚ್ಛತೆ ಮಾಡೋದಕ್ಕೆ ಸಾಕಷ್ಟು ಶ್ರಮವನ್ನು ನಮ್ಮ ಪೌರ ಕಾರ್ಮಿಕರು ಹಂತ ಹಂತದಲ್ಲಿ ಎಲ್ಲ ಮಾಡ್ಕೊಂಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಅವ್ರಿಗೆ ನಾವು ಅವ್ರಿಗೆ ಯಾವುದೇ ರೀತಿಯಲ್ಲೇ ಆಗಲಿ ನಾವು ಅವ್ರ ಜೊತೆಯಲ್ಲಿರ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅವರ ಕಷ್ಟ ಸುಖಗಳಲ್ಲಿ ನಾವೊಂದು ಕುಟುಂಬ ರೀತಿಯಲ್ಲಿ ನಾವು ಅವ್ರ ಜೊತೆಯಲ್ಲೇ ಬರ್ತಾಯಿದ್ದೀವಿ. ಮುಂದಿನ ದಿನದಲ್ಲೂ ಅಷ್ಟೇ ನಮ್ಗೆ ಅಧಿಕಾರ ಇರಲಿ ಇಲ್ದಿರ ಇರಲಿ, ನಮ್ಮ ನಗರ ಸ್ವಚ್ಛವಾಗಿರ್ಬೇಕಂದ್ರೆ ಪೌರ ಕಾರ್ಮಿಕರು ಪ್ರಮುಖ. ಅದಕ್ಕೋಸ್ಕರ ಅವರೂ ಕೂಡ ನಮ್ಮ ನಗರದಲ್ಲಿ ವಾಲ್ಮೆನ್ಸ್ ಇದ್ದಾರೆ, ಅವ್ರಿಗೂ ಅಷ್ಟೇ ನಾವು ಪ್ರತಿಯೊಂದು ಹಂತದಲ್ಲೂ ಅವ್ರಿಗೆ ನಾವು ಜೊತೆಯಲ್ಲಿ ಕೈ ಜೋಡಿಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ದಸರಾ ಹಿನ್ನೆಲೆ ನಿಮ್ಮ ಪೌರ ಕಾರ್ಮಿಕರಿಗೆ ಏನು ಗಿಫ್ಟ್ ಕೊಟ್ರಿ?
ಈ ಸಲ ನಾವು ಏನು ಡಿಫ್ರೆಂಟಾಗಿ ಮಾಡಬೇಕಂತ ಹೇಳ್ಬಿಟ್ಟು ಅದಕ್ಕೆ ಅವ್ರಿಗೆ ಒಂದು ಅವರೆಲ್ಲಿ ಕೋರ್ತಾರೋ ಅಲ್ಲಿಗೆ ಪ್ರವಾಸಕ್ಕೆ ಎರಡು ದಿನ ಪ್ರವಾಸಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ತೆಗೆದುಕೊಂಡಿದ್ದೆ. ಅವ್ರು ಯಾವತ್ತು ದಿನಾಂಕ ನಿಗದಿ ಮಾಡ್ತಾರೋ ನಾವು ಪ್ರವಾಸಕ್ಕೆ ಅವ್ರ ಜೊತೆಲಿ ನಾವೆಲ್ಲ ಸದಸ್ಯರುಗಳು ಸೇರಿ ಓಡ್ ಬರ್ತೀವಿ ಅಂತೇಳಿ ಬಯಸ್ತೀವಿ.
ನಮ್ಮ ಚಿಕ್ಕಬಳ್ಳಾಪುರ ಸ್ವಚ್ಛವಾಗಿರಬೇಕು, ಸುಂದರವಾಗಿರಬೇಕು, ನಾಗರಿಕರು ಆರೋಗ್ಯವಾಗಿರಬೇಕು. ಆ ಒಂದು ನಿಟ್ಟಲ್ಲಿ ಪ್ರತಿಯೊಬ್ಬ ಪೌರಕಾರ್ಮಿಕರು ಕೂಡ ಅದೇ ರೀತಿ ನಮ್ಮ ಟ್ರ್ಯಾಕ್ಟರ್ ಡ್ರೈವರ್ ಆಗಿರಲಿ, ಆಮೇಲೆ ವಾಹನ ಚಾಲಕರು ಪ್ರತಿಯೊಬ್ಬರು ಕೂಡ ಶ್ರಮ ಪಡ್ತಾ ಇದ್ದಾರೆ. ಅವರ ಒಂದು ಪೌರ ಕಾರ್ಮಿಕರ ದಿನ ಕೂಡ ಭಾಳ ವಿಭಿನ್ನವಾದ ವಿಭಿನ್ನ ರೀತಿಯಲ್ಲಿ ಕೂಡ ನಾವು ಒಂದು ಡಿಸ್ಕವರಿ ವಿಲೇಜಲ್ಲಿ ಅವ್ರಿಗೆ ಆಯೋಜನೆ ಮಾಡಿ ಅವ್ರ ಜೊತೆಯಲ್ಲಿ ನಾವು ಕೂಡ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಅದೇ ರೀತಿ ವಾಹನಗಳಿಗೆ ಒಂದು ಪೂಜೆ ದಿನ ನಿಗದಿ ಆಗಬೇಕಿತ್ತು. ಅದನ್ನು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳೆಲ್ಲ ಚರ್ಚೆ ಮಾಡಿ ಈ ದಿನ ಸೂಕ್ತವಾಗಿರುತ್ತೆ ಅಂತೇಳಿ ನಿಗದಿ ಮಾಡಿದ್ರು. ಅದು ಮಂಗಳವಾರ ಭಾಳ ಅಚ್ಚುಕಟ್ಟಾಗಿ ಈ ದಿನ ನಾ ದೇವಿಯ ಒಂದು ಪೂಜೆಯನ್ನು ಸಲ್ಲಿಸಿ ಇವತ್ತು ಎಲ್ಲ ವಾಹನಗಳಿಗೂ ಇವತ್ತು ಆಯುಧ ಪೂಜೆ ಮಾಡಿದ್ದೀವಿ. ಅದೇ ರೀತಿ ಸುಮಾರು ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಮಾರು ಹನ್ನೊಂದು ಹೊಸ ವಾಹನಗಳು ಅದನ್ನು ಖರೀದಿ ಮಾಡೋದ್ರ ಜೊತೆಗೆ ನಮ್ಮ ಅವಧಿಯಲ್ಲಿ ಎಲ್ಲ ನಗರಗಳಲ್ಲಿ ಕೂಡ ಮೂವತ್ತೊಂದು ವಾರ್ಡ್ ಇದೆ, ಸುಮಾರು ಇಪ್ಪತ್ತೆಂಟು ವಾಹನಗಳಾಗ್ತವೆ. ಅದ್ರ ಜೊತೆಗೆ ಇಪ್ಪತ್ತೈದು ವಾಹನಗಳು ಎಲ್ಲ ವಾರ್ಡ್ಗೂ ಕೊಡೋದ್ರ ಜೊತೆಗೆ ಇನ್ನು ಮೂರು ಅಡಿಷ್ನಲ್ ಆಗಿ ಇಟ್ಕೊಂಡು ಎಲ್ಲ ವಾರ್ಡ್ಗಳಲ್ಲೂ ಸ್ವಚ್ಛತಾ ಕಾರ್ಯ ಮಾಡೋದಕ್ಕೆ ಅನುಕೂಲ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಒಂದು ಹನ್ನೊಂದು ಜನ ಒಂದು ಡ್ರೈವರ್ಗಳನ್ನು ನಮ್ಮ ಅಧ್ಯಕ್ಷರು ಮತ್ತು ನಾವುಗಳೆಲ್ಲನೂ ತಗೊಳ್ತಾ ಇದ್ದೀವಿ. ಒಂದು ಹನ್ನೊಂದು ಜನ ಡ್ರೈವರ್ಗಳನ್ನ ಈ ದಿನ ನಾವು ಸ್ಪೆಷಲಾಗಿ ತಗೊಳೋದ್ರಿಂದ ಹನ್ನೊಂದು ಕುಟುಂಬಗಳಿಗೆ ಒಂದು ಪೋಷಣೆಗೆ ಒಂದು ದಾರಿ ಮಾಡಿಕೊಟ್ಟಂಗಾಗುತ್ತೆ. ಅಂಥ ಒಂದು ಅಭೂತಪೂರ್ವ ಕಾರ್ಯ ಕೈಗೆತ್ಕೊಂಡಿದ್ದೀವಿ. ಅದೇ ರೀತಿ ನಗರನೂ ಕೂಡ ಹಂತ ಹಂತವಾಗಿ ನಾವು ಅಭಿವೃದ್ಧಿ ಪ- ಪಡಿಸ್ಕೊಂಡೇ ಬರ್ತಾ ಇದ್ದೀವಿ. ಪ್ರತಿಯೊಬ್ಬರ ಸಹಕಾರ, ನಾಗರಿಕರ ಸಹಕಾರ ಎಲ್ಲರದೂ ಇದೆ.
ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದ್ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ತಂದಿದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.